ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಿರೂಪಕಿ ಅನುಪಮಾ ಗೌಡ ಯಾರಿಗೆ ಗೊತ್ತಿಲ್ಲ ಹೇಳಿ? ಅರಳು ಹೊರಿದಂತೆ ಮಾತನಾಡೋ ಮಾತಿನ ಮಲ್ಲಿ, ಬಾಲ ನಟಿಯಾಗಿ, ಪೋಷಕ ನಟಿಯಾಗಿ, ರಿಯಾಲಿಟಿ ಶೋಗಳ ಸ್ಪರ್ಧಿಯಾಗಿ, ಕೊನೆಗೆ ಸೀರಿಯಲ್ ನಟಿಯಾಗಿ, ಈಗ ಆಂಕರ್ ಆಗಿ ಗುರುತಿಸಿಕೊಳ್ತಾ ಇರೋ ಅನುಪಮ ಕರುನಾಡಿನ ಮನೆ ಮನೆಯಲ್ಲೂ ಪರಿಚಯ ಇದ್ದಾರೆ. ಹೆಣ್ಣು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧಿಸ್ತಾಳೆ ಅನ್ನೋದಕ್ಕೆ ಇವರು ದೊಡ್ಡ ಎಕ್ಸಾಂಪಲ್. ಯಾಕಂದರೆ ಅನುಪಮಾ ಗೌಡ ಬದುಕು ಅದೆಷ್ಟೋ ಜನರಿಗೆ ಮಾದರಿ. ಇವತ್ತು ನಾವು ನೀವು ನೋಡ್ತಾ ಇರೋ ಅನುಪಮನೇ ಬೇರೆ, ಇಪ್ಪತ್ತು ವರ್ಷದ ಹಿಂದೆ ಇದ್ದ ಅನುಪಮಾನೇ ಬೇರೆ. ಅನುಪಮ ಇವತ್ತು ಇಷ್ಟು ಸ್ಟ್ರಾಂಗ್ ಆಗಿ, ಇಷ್ಟೊಂದು ಗಟ್ಟಿಯಾಗಿ ನೆಲೆ ನಿಂತಿದ್ದಾರೆ ಅಂದ್ರೆ ಅದರ ಹಿಂದಿರೋದು ಬರೀ ಅವಮಾನ, ನೋವು, ಹತಾಶೆ, ಕಣ್ಣೀರು. ಯಾರೋ ಮಾಡಿದ್ದ ತಪ್ಪಿಗೆ ಅನುಪಮ ತಂದೆಯನ್ನ ಪೊಲೀಸರು ಬಂಧಿಸಿದ್ರು. ಅಂದಿನಿಂದ ಇವರು ಪಟ್ಟ ಕಷ್ಟ ಅಷ್ಟಿಷ್ಟಲ್ಲ. ಜೀವನದುದ್ದಕ್ಕೂ ಬರೋ ಕಹಿ ಘಟನೆಗಳನ್ನ ನೋಡ್ತಾ ಬಂದ್ರು. ನಟಿಯಾಗಿ ಗುರುತಿಸಿಕೊಂಡ ಮೇಲೆ ಒಂದಿಷ್ಟು ನೋವನ್ನುಂಡ್ರು. ಸಿನಿಮಾ ರಂಗ ನೋಡೋದಿಕ್ಕೆ ಮಾತ್ರ ಚ, ಆದ್ರೆ ಒಳಗಿರೋದೆಲ್ಲ ಬರೀ ಹುಳುಕೆ. ಹೆಣ್ಮಕ್ಳು ಅದೆಷ್ಟು ನೋವು ಅನುಭವಿಸಬೇಕು ಅನ್ನೋದು ಅವರಿಗಷ್ಟೇ ಗೊತ್ತು. ಈ ನೋವು ಅನುಪಮಾಗೂ ಆಗಿದೆ. ನಟಿ ಅನುಪಮಾ ಮೇಲೆ ಕಾಮದ ಕಣ್ಣು ಹಾಕ್ದವ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿ ಕೆಟ್ಟದಾಗಿ ನಡೆದುಕೊಂಡಿದ್ನಂತೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮನುಷ್ಯ ಅಂದಮೇಲೆ ಜೀವನದಲ್ಲಿ ಏಳು ಬೀಳು, ಕಷ್ಟ ಸುಖ ಇದ್ದಿದ್ದೆ. ಪ್ರತಿಯೊಬ್ಬರ ಜೀವನದಲ್ಲೂ ಕಹಿ ಅನುಭವ ಆಗಿರುತ್ತೆ. ಅದೇ ರೀತಿ ನಿರೂಪಕಿ ಅನುಪಮಾ ಗೌಡ ಅವರು ಕೂಡ ತಮ್ಮ ಬಾಲ್ಯದ ದಿನಗಳನ್ನೆಲ್ಲ ಬರೀ ಕಷ್ಟದಲ್ಲೇ ಕಳೆದಿದ್ದಾರೆ. ರಿಯಾಲಿಟಿ ಶೋಗಳ ನಿರೂಪಣೆಯಲ್ಲಿ ಸಖತ್ ಬ್ಯುಸಿಯಾಗಿರುವ ಅನುಪಮಾ ಗೌಡ ಸದ್ಯದ ಮಟ್ಟಿಗೆ ನೆಮ್ಮದಿಯ ಜೀವನ ನಡೆಸ್ತಿದ್ದಾರೆ. ಆದರೆ ಅವರು ಬಾಲ್ಯದಲ್ಲಿ ಎದುರಿಸಿದ ಹಲವು ಕಷ್ಟದ ಸಂದರ್ಭಗಳನ್ನು ನೆನಪಿಸಿಕೊಂಡ್ರೆ ಈಗಲೂ ಕಣ್ಣೀರಿಡ್ತಾರೆ. ಬೆಂಗಳೂರಲ್ಲಿ ಪುಟ್ಟ ಬಾಡಿಗೆ ಮನೆ, ಅದರಲ್ಲಿ ಇದ್ದಿದ್ದು ಅಪ್ಪ, ಅಮ್ಮ, ತಂಗಿ ಮತ್ತು ಅನುಪಮ. ಅಮ್ಮ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಅಪ್ಪ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಅಪ್ಪನ ಕಡೆ ಯಾವುದೇ ರೀತಿಯ ಸಂಪಾದನೆ ಇರಲಿಲ್ಲ. ಇಡೀ ಮನೆ ಜವಾಬ್ದಾರಿಯನ್ನ ಅಮ್ಮನೇ ಹೊರ್ತಾ ಇದ್ರು. ಆ ಟೈಮ್ನಲ್ಲಿ ತಮ್ಮ ಆಪ್ತರೊಬ್ಬರಿಗೆ ಕಷ್ಟ ಇದೆ ಅಂತ ಹೇಳಿದಾಗ ಇನ್ನೊಬ್ಬರ ಬಳಿ ಸಾಲ ಮಾಡಿ ಹಣ ಕೊಟ್ಟಿದ್ರು. ಆದರೆ ಹಣ ಪಡೆದಿದ್ದ ಕಿರಾತಕ ಕೈಗೆ ಸಿಗದೆ ಆಟ ಆಡಿಸೋದಕ್ಕೆ ಶುರು ಮಾಡಿ ಮನೆಗೆ ಹೋಗಿ ಹಣ ಕೇಳಿದಾಗ ಅನುಪಮ ಅಮ್ಮನ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ. ಅವತ್ತಿನ ದಿನ ಪಟ್ಟ ಪಾಡಿದೆಯಲ್ಲ ಅಷ್ಟಿಷ್ಟಲ್ಲ. ಸ್ನೇಹಿತೆ ಅಂತ ನಂಬಿ ಸಾಲ ತಂದು ಕೊಟ್ಟಿದ್ದೆ ಉರುಳಾಗಿ ಹೋಗಿತ್ತು. ಆತ್ಮೀಯರೇ, ಅನುಪಮ ತಂದೆ ದೈಹಿಕವಾಗಿ ನಿಂದನೆ ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಕೊಡ್ತಾರೆ. ಹೀಗಾಗಿ ಪೊಲೀಸ್ನವರು ಹುಡ್ಕೊಂಡು ಮನೆಗೆ ಬರ್ತಾರೆ. ಆ ಟೈಮ್ನಲ್ಲಿ ತಾಯಿ ಇರಲಿಲ್ಲ. ಮನೆಯಲ್ಲಿ ಇದ್ದಿದ್ದು ಅನುಪಮ ಮತ್ತು ಅವರ ಅಪ್ಪ ಮಾತ್ರ.
ಹೀಗಾಗಿ ಅಪ್ಪ ಮಗಳನ್ನ ಪೊಲೀಸ್ನವರು ಕರ್ಕೊಂಡು ಹೋಗ್ತಾರೆ. ಈ ವಿಷಯ ಗೊತ್ತಾಗಿ ಅನುಪಮಾ ತಾಯಿ ಅವರಿವರ ಕಾಲ್ ಹಿಡಿದು ಗಂಡನನ್ನ ಬಿಡಿಸ್ಕೊಂಡು ಬರ್ತಾರೆ. ರಾತ್ರಿ ಮನೆಗೆ ಬಂದು ನೋಡಿದಾಗಲೇ ಗೊತ್ತಾಗಿತ್ತು ಪೊಲೀಸರು ಮನಸ್ಸೋ ಇಚ್ಛೆ ಹೊಡೆದಿದ್ದಾರೆ ಅಂತ. ಮುಖ ಎಲ್ಲ ಊದ್ಕೊಂಡಿತ್ತು. ಅಪ್ಪ ತುಂಬಾನೇ ಸುಸ್ತಾಗಿದ್ರು. ಸ್ನೇಹಿತೆ ಅಂತ ನಂಬಿ ಕೊಟ್ಟಿದ್ದ ಹಣ ಇನ್ನೂ ಬರಲ್ಲ ಅನ್ನೋದು ಅಲ್ಲಿಗೆ ಕಾಯಮ್ಮಾಗಿತ್ತು. ನಮ್ಮ ಹಣೆ ಬರಹ ಸರಿಯಿಲ್ಲ, ನಾವೇ ದುಡಿದು ತೀರಿಸ್ಬೇಕು ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಆ ದಿನದವರೆಗೂ ಲೈಫ್ ತುಂಬ ಸುಂದರವಾಗಿತ್ತು. ಆದರೆ ಯಾವಾಗ ಈ ಹಣದ ವಿಷಯ ದೊಡ್ಡ ಸಮಸ್ಯೆ ಆಯಿತು, ಅಲ್ಲಿಂದಲೇ ಕಷ್ಟದ ದಿನ ಕಾಡೋದಕ್ಕೆ ಶುರುವಾದ್ವು. ಅನುಪಮ ತಾಯಿಗೆ ಬರ್ತಾ ಇದ್ದಿದ್ದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಸಂಬಳ. ಊಟಕ್ಕೂ ಕಷ್ಟ ಆಗ್ತಾ ಇತ್ತು, ಓದ್ಸೋದಿಕ್ಕೂ ಕಷ್ಟ ಆಗ್ತಾ ಇತ್ತು. ಹೀಗಾಗಿ ಗಾರ್ಮೆಂಟ್ಸ್ನಲ್ಲಿ ಕೆಲಸ ಮುಗಿಸಿ ಮನೆಯಲ್ಲೂ ಟೈಲರಿಂಗ್ ಕೆಲಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಅನುಪಮ ಐದನೇ ಕ್ಲಾಸ್ನಲ್ಲಿದ್ರು ಅನ್ಸುತ್ತೆ. ಮನೆಯ ಕಷ್ಟ ಮಗಳಿಗೆ ಗೊತ್ತಾಗೋದಕ್ಕೆ ಶುರುವಾಗಿತ್ತು. ಹೀಗಾಗಿ ರಾತ್ರಿ ಇಡೀ ಅಮ್ಮನ ಜೊತೆಗೆ ಅನುಪಮ ಕೂಡ ಕೆಲಸ ಮಾಡ್ತಾ ಇದ್ರು. ಯಾವಾಗ ಮನೆಯಲ್ಲಿ ಸಾಲ ಜಾಸ್ತಿ ಆಯಿತು, ಅಪ್ಪ ಅಮ್ಮನ ಮಧ್ಯೆ ಜಗಳ ಶುರುವಾಯಿತು. ಸರಿಸುಮಾರು ಇಪ್ಪತ್ತೆಂಟು ವರ್ಷದವರೆಗೂ ಅನುಪಮ ಇದನ್ನೆಲ್ಲ ನೋಡ್ಕೊಂಡೇ ಬೆಳೆದ್ರು. ಕಷ್ಟದಲ್ಲಿದ್ದಾಗ ಸಂಬಂಧಿಕರು ಹತ್ರ ಬರ್ತಿರ್ಲಿಲ್ಲ, ನಮ್ಮೋರು ಅನ್ನೋರು ಯಾರೂ ಇರಲಿಲ್ಲ. ಅನುಪಮ ಇವತ್ತಿಗೂ ಅಂಥವರಿಂದ ದೂರ ಇದ್ದಾರೆ. ಆತ್ಮೀಯರೇ, ಅದೆಷ್ಟೋ ಹೆಣ್ಮಕ್ಳು ಚಿಕ್ಕ ವಯಸ್ಸಲ್ಲೇ ಲೈಂಗಿಕ ಕಿರುಕುಳ ಅನುಭವಿಸಿದ ಸಾಕಷ್ಟು ಉದಾಹರಣೆ ಇದೆ. ಸಾಕಷ್ಟು ನಟಿಯರು ಕೂಡ ತಮಗೆ ಆದಂಥ ಹಲವು ಕಹಿ ಅನುಭವಗಳನ್ನು ಹೇಳ್ಕೊಂಡಿದ್ದಿದೆ. ನಟಿ ಅನುಪಮಾ ಗೌಡ ಸಹ ಇದೇ ರೀತಿ ಕಿರುಕುಳ ಎದುರಿಸಿದ್ರು. ಅನುಪಮ ಚಿಕ್ಕಂದಿನಿಂದಲೂ ಅವರಿವರ ಮನೆ ಕೆಲಸಕ್ಕೆ ಹೋಗ್ತಾ ಇದ್ರು. ಇವರ ಅಮ್ಮನಿಗೆ ಜೂನಿಯರ್ ಆರ್ಟಿಸ್ಟ್ ಒಬ್ರು ಪರಿಚಯ ಇದ್ರು. ಅವರು ಒಂದಿನ ಮನೆಗೆ ಬಂದು ನಿಮ್ಮ ಮಗಳನ್ನ ಸಿನಿಮಾದಲ್ಲಿ ನಟಿಸೋಕೆ ಹೇಳಿ ಅಂತ ತುಂಬಾ ಫೋರ್ಸ್ ಮಾಡಿದ್ರು. ಸಿನಿಮಾಗಳಲ್ಲಿ ಜೂನಿಯರ್ ಆರ್ಟಿಸ್ಟ್ ಆಗಿ ನಟಿಸೋದಕ್ಕೆ ದಿನಕ್ಕೆ ನೂರು ರೂಪಾಯಿ ಕೊಡ್ತಾ ಇದ್ರು. ಹೀಗಾಗಿ ಏಳನೇ ಕ್ಲಾಸ್ನಲ್ಲಿದ್ದಾಗ ಹಲವು ಸಿನಿಮಾ ಮತ್ತು ಸೀರಿಯಲ್ಗಳಲ್ಲೂ ನಟಿಸಿದ್ರು. ದರ್ಶನ್ ಅಭಿನಯದ ಲಂಕೇಶ್ ಪತ್ರಿಕೆ ಸಿನಿಮಾದ ಕ್ಲೈಮ್ಯಾಕ್ಸ್ ಸೀನ್ನಲ್ಲಿ ನಟಿ ಅನುಪಮ ಮಹತ್ವದ ಪಾತ್ರ ಮಾಡಿದ್ರು. ಇದೇ ಟೈಮ್ನಲ್ಲಿ ಒಬ್ಬ ಕಿರಾತಕ ನಟ ಇದ್ದ. ಈಗ ಅವನು ಇದಾನೋ ಇಲ್ವೋ ಅನುಪಮಾಗೂ ಗೊತ್ತಿಲ್ಲ. ಆತ ಸಿನಿಮಾಗಳಿಗೆ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ನಂತೆ. ಒಂದು ದಿನ ಆತ ಇದ್ದಕ್ಕಿದ್ದಂತೆ ಅನುಪಮ ಅವರ ಮನೆಗೆ ಬರ್ತಾನೆ. ಆ ಟೈಮ್ನಲ್ಲಿ ಮನೆಯಲ್ಲಿ ಅಪ್ಪ ಅಮ್ಮ ಯಾರೂ ಇರಲಿಲ್ಲ. ಹೀಗಾಗಿ ಟೆರೆಸ್ ಮೇಲೆ ಕರ್ಕೊಂಡು ಹೋಗಿ ಮೈಕೈ ಮುಟ್ಟೋದಕ್ಕೆ ಶುರು ಮಾಡ್ತಾನೆ. ಆ ವಯಸ್ಸಲ್ಲಿ ಅನುಪಮಾಗೆ ಇದೆಲ್ಲ ಏನೂ ಗೊತ್ತಿರಲಿಲ್ಲ. ಯಾವಾಗ ಅತಿ ಕೆಟ್ಟದಾಗಿ ವರ್ತಿಸೋದಕ್ಕೆ ಶುರು ಮಾಡಿದ್ನು, ಭಯದಲ್ಲಿ ಓಡಿ ಬಂದು ಮನೆ ಬಾಗಿಲು ಹಾಕ್ಕೊಳ್ತಾರೆ. ಈ ಘಟನೆಯನ್ನ ಯಾವತ್ತೂ ಕೂಡ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಇಂಥ ಹಲವು ಘಟನೆಗಳು ಅದೆಷ್ಟೋ ಹೆಣ್ಮಕ್ಳ ಬಾಳಲ್ಲಿ ಆಗಿದೆ ಬಿಡಿ. ನಿಜ ಹೇಳಬೇಕು ಅಂದ್ರೆ ಅನುಪಮಾ ಗೌಡ ಒಬ್ಬ ಅದ್ಭುತ ಸಾಧಕಿ, ಇದರಲ್ಲಿ ಎರಡು ಮಾತಿಲ್ಲ. ಆತ್ಮೀಯರೇ, ಅನುಪಮಾ ಬಗ್ಗೆ ನಿಮಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.